Mangaluru chemicals and fertilisers limited, MCF Panambur ಹಾಗೂ justice K S Hegde charitable trust Deralakatte ಇದರ ಸಹಯೋಗದೊಂದಿಗೆ ನಗರದ ಕದ್ರಿ ಕ್ರಿಕೆಟರ್ಸ್ ಹಾಗೂ ಕದರಿಕ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮಲ್ಲಿಕಟ್ಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಲ್ಲಿ ನಾಳದು 9ನೇ ತಾರೀಕು ಆದಿತ್ಯವಾರ ಉಚಿತ ನೇತ್ರ ತಪಾಸಣೆ ಚಿಕಿತ್ಸೆ. ಇದು ಎಲ್ಲ ಸಂಪೂರ್ಣ ಉಚಿತವಾಗಿದ್ದು, ಇದರಲ್ಲಿ ನೇತ್ರ ತಪಾಸಣೆ ಮಾತ್ರ ಅಲ್ಲದೆ ಸಕ್ಕರೆ ಕಾಯಿಲೆ, ರಕ್ತದ ಒತ್ತಡ, ಬ್ಲಡ್ ಶುಗರ್, BP ಇದನ್ನೆಲ್ಲ ಚೆಕಿಂಗ್ ಮಾಡ್ತಾರೆ. ಅದೇ ರೀತಿ ಉಚಿತವಾಗಿ ಕನ್ನಡಕವನ್ನು ಅವರವರ ಪವರ್ಗೆ ತಕ್ಕಂತೆ ಉಚಿತವಾಗಿ ಒಳ್ಳೆ ಕ್ವಾಲಿಟಿ ಇರುವಂಥ ಕನ್ನಡಕವನ್ನು ಮಾಡಿಕೊಡ್ತಾರೆ. ಅದೇ ರೀತಿ ಕಣ್ಣಿಗೆ ಶಸ್ತ್ರಚಿಕಿತ್ಸೆ ಬೇಕಾದರೆ, ಈಗ ಪೊರೆ ಬಂದದ್ದು ಹಾಗೂ ಇನ್ನಿತರ ಯಾವುದೇ ಶಸ್ತ್ರಚಿಕಿತ್ಸೆ ಬೇಕಾದರೂ ಉಚಿತವಾಗಿ ಮಾಡಿಕೊಡ್ತೇವೆ. ಇದು ಕೆ.ಎಸ್. ಹೆಗ್ಡೆಯಲ್ಲಿ ನಡೀಲಿಕ್ಕಿದೆ. ಆದುದರಿಂದ ಸಾರ್ವಜನಿಕರು ಇದರ ಉಪಯೋಗವನ್ನು ಪಡೆದುಕೊಳ್ಬೇಕು. ಆದಿತ್ಯವಾರ ಬೆಳಿಗ್ಗೆ 9:30 ಗಂಟೆಗೆ ಈ ಕಾರ್ಯಕ್ರಮ ಆರಂಭವಾಗ್ತದೆ. ಮಾನ್ಯ ಸಂಸದರಾದಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಾನ್ಯ ಶಾಸಕರಾದಂತಹ ವೇದವ್ಯಾಸ್ ಕಾಮತ್ ಹಾಗೂ ಮಂಗಳೂರು ಮಹಾನಗರ ಪಾಲಿಕೆಯ ಪೂಜ್ಯ ಮೇಯರಾದಂತಹ ಮನೋಜ್ ಕುಮಾರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಎಲ್ಲ ಜಿಲ್ಲೆಯ ಎಲ್ಲ ಜನರು ಈ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಈ ಉಚಿತ ತಪಾಸಣೆ ಕ್ಯಾಂಪು ಮಲ್ಲಿಕಟ್ಟೆ ಶಾಲೆಯಲ್ಲಿ ನಡೀಲಿಕ್ಕಿದ್ದು, ಅಲ್ಲಿಂದ ಡಾಕ್ಟರ್ನವರ ರೆಫರೆನ್ಸ್ ಮೇಲೆ ಈಗ ಸರ್ಜರಿ ಆಗಬೇಕು ಅಂತಾದರೆ ಮನೆಯಿಂದಲೇ ಎಂಸಿಎಫ್ ಕಂಪನಿಯವರ ನೇತೃತ್ವದಲ್ಲಿ ಅವರವರ ಮನೆಯಿಂದಲೇ ಅವರನ್ನು ಪಿಕಪ್ ಮಾಡಿಕೊಂಡು ಕೆ.ಎಸ್. ಹೆಗ್ಡೆ ದೇರ್ಲಕಟ್ಟೆ ಇಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ಮಾಡಿಕೊಡ್ತಾರೆ.
ಎಸ್.